Hi, welcome back to my channel Door to Nature Food and More. ಈಗ ನೋಡಿ, ನಾನು ಇದು ಆದಿತ್ಯ ಪ್ಯೂರ್ ವರ್ಮಿಸಿಲಿ ಅಂತ ಸಿಕ್ಕಿದೆ. ಇದು ಅಕ್ಕಿ ರೈಸ್, ಇದು ಅಕ್ಕಿದಿದು. ಇದರಿಂದ ನಾವು ಇಡ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ಈ ಒಂದೊಂದು ಇಂಚಿನ ಪ್ರಕಾರ ಇದನ್ನು ಹುರಿದಿಟ್ಕೊಂಡಿದ್ದೀನಿ ಇಲ್ಲಿ. ಆಮೇಲೆ ಇದಕ್ಕೆ 2 ಸ್ಪೂನು ಬಾಂಬೆ ರವೆ, 2 ಸ್ಪೂನು ಚಿರೋಟಿ ರವೆ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಈಗ ಏನು ಮಾಡಬೇಕು, ಸ್ವಲ್ಪ ಹುರಿಕೋಬೇಕು ಅದನ್ನು. ನೋಡಿ, ಇಲ್ಲಿ ಹುರಿತಾ ಇದ್ದೀನಿ. ಇದಕ್ಕೇನು ಮಾಡ್ತೀನಿ, ಈಗ ಎಣ್ಣೆ ಹಾಕಿದ್ದೀನಲ್ಲ, ಈ ಎಣ್ಣೆಯಲ್ಲಿ ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ ಹಾಕಿಬಿಟ್ಟು, ಸ್ವಲ್ಪ ಕರಿಬೇವು ಮತ್ತು ಇಂಗು, ಅರ್ಶಿಣ ಪುಡಿ ಹಾಕಿಬಿಟ್ಟು ಎರಡೂ ಇದನ್ನು ಏನು ಮತ್ತು ಇದನ್ನು ಒಗ್ಗರಣೆ ತಯಾರು ಮಾಡ್ಕೋಬೇಕು. ಈ ಒಗ್ಗರಣೆಗೆ ನೀವು ಬೇಕಂದ್ರೆ ಒಂದು ಸಣ್ಣದಾದ ಹೆಚ್ಚಿದ ಈರುಳ್ಳಿ, ಆಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇಷ್ಟು ಹಾಕಿಬಿಟ್ಟು ತಾಳ್ಸ್ಕೋಬೇಕು. ತಾಳಿಸ್ಬಿಟ್ಟು ಆಮೇಲೆ ಇದೇ ಎಣ್ಣೆಯಲ್ಲಿ ಮೊದಲು ನಾವು ವರ್ಮಿಸಿಲಿ ಅಂದರೆ ಶಾವಿಗೆನೂ ಹುರ್ಕೋಬೇಕು. ಆಮೇಲೆ ಅದು ರವೆ ತೆಗೆದಿಟ್ಟಿದ್ದೀನಲ್ಲ, ಅದನ್ನು ಹುರ್ಕೋಬೇಕು. ಮೊದಲಿಗೆ ರವೆ ಹುರ್ಕೊಂಡು ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ. ಈಗ ನೋಡಿ, ನಾನು ರವೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಹುರಿತೀನಿ ಇದನ್ನು. ಈಗ ನೋಡಿ, ನಾನು ಇದು ಅಕ್ಕಿ ಶಾವಿಗೆ ಏನಿದೆಲ್ಲ ಇದನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರ್ಕೋತಾ ಇದ್ದೀನಿ. ಹುರ್ಕೊಂಡ್ಬಿಟ್ಟು ಆಮೇಲೆ ಒಂದು ಒಗ್ಗರಣೆ ತಯಾರು ಮಾಡಬೇಕು. ಒಗ್ಗರಣೆಗೆ ಏನೇನು ಹಾಕ್ಬೇಕಂದ್ರೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಬಾರ್ದು ಇದಕ್ಕೆ, ಉಪ್ಪಿಟ್ಟಿನ ಥರ ಆಗುತ್ತೆ. ಆಮೇಲೆ ಕಡಲೆಬೇಳೆ ಹಾಕಿಬಿಟ್ಟು ಒಂದು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಒಂದು ಒಣಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಒಗ್ಗರಣೆ ತಯಾರು ಮಾಡಿಕೊಂಡು ಈ ಹುರಿದಿರ್ತದಲ್ಲ ಇವೆರಡೂ ಕುಡ್ಸ್ಕೋಬೇಕು. ರವೆ ಮತ್ತು ಶಾವಿಗೆ ಕುದಿಸ್ಬಿಟ್ಟು ಅದು ಒಗ್ಗರಣೆ ಹಾಕಿ ರಾತ್ರಿನೇ ಇದನ್ನು ರೆಡಿ ಮಾಡಿಡಬೇಕು. ಇದು ನಾಳೆ ಮುಂಜಾನೆ ಮಾಡಲಿಕ್ಕೆ ರೆಡಿ ಆಗ್ತದೆ. ಆವಾಗ ಅದಕ್ಕೆ 1 ಕಪ್ಪು ಮೊಸರು, ಅರ್ಧ ಕಪ್ಪು ಅಥವಾ 1 ಕಪ್ಪು ಹಾಕಿ ಮೊಸರು ಹಾಕಿ ಅದಕ್ಕೆ ಎಷ್ಟು ನೀರು ಹಿಡಿತದೋ ಅದನ್ನು ಹಾಕಿಬಿಟ್ಟು ಕಲಸಿ ಲಾಸ್ಟಿಗೆ ನೀವೇನು ಮಾಡಬೇಕು, ಸ್ವಲ್ಪ ಸೋಡಾ ಆ್ಯಡ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆವಾಗ ಅದು ಇಡ್ಲಿ ಮಾಡಲಿಕ್ಕೆ ಹಿಟ್ಟು ರೆಡಿ ಆಗ್ತದೆ. ಆಮೇಲೆ ಇಡ್ಲಿ ಸ್ಟ್ಯಾಂಡ್ನಾಗ ಹಾಕಿ ನಾವು ಹೆಂಗೆ ಮಾಡ್ತೀವಿ ಹಂಗೆ ಇಡ್ಲಿ ಮಾಡ್ಬೋದು. ತೋರಿಸ್ತಾ ಇದ್ದೀನಿ ನೋಡಿ ನಾನು ಇದನ್ನು. ಇವತ್ತು ರಾತ್ರಿ ಮಾಡ್ತಾಯಿದ್ದೀನಿ ಇದನ್ನು. ನಾಳೆ ಮುಂಜಾನೆಗೆ ಇದು ಮಾಡ್ತಾಯಿದ್ದೀನಿ ಇದನ್ನು. ಮುಂಜಾನೆ ಮಾಡೋ ಮುಂದೆ ಮತ್ತೆ ಹೆಂಗೆ ಮೊಸರು ಹಾಕಿ ಮಾಡಬೇಕು ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಪೂರ್ತಿ ವಿಡಿಯೋ ಚೆನ್ನಾಗಿ ನೋಡಿ. ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಈಗ ಎಣ್ಣೆ ಚಟಪಟ ಕಾಯ್ದಿದೆ, ಚಟಪಟ ಅಂತ ಸಾಸಿವೆ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಬೇಕು ಇದಕ್ಕೆ. ಜೀರಿಗೆ ಹಾಕಿಬಿಟ್ಟು ಇದಕ್ಕೆ ನಾನು ಉದ್ದಿನಬೇಳೆ ಹಾಕೋದಿಲ್ಲ, ಕಡಲೆಬೇಳೆ ಮಾತ್ರ ಹಾಕ್ತಾಯಿದ್ದೀನಿ. ಇಷ್ಟೊಂದು ಕಡಲೆಬೇಳೆ ಹಾಕಿ ಇದು ಕೆಂಪಾಗೋ ತನಕ ಹುರ್ಕೋಬೇಕು. ಇದೊಂದು ಸ್ವಲ್ಪ ಕೆಂಪಾದ ಕೂಡಲೇ ನಾನು ಒಂದು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜಿಂಜರು ಹೆಚ್ಚಿಟ್ಟಿದ್ದೀನಿ, ಅದನ್ನು ಹಾಕಿ ಅದನ್ನು ತಾಳಿಸ್ಬಿಡ್ತೀನಿ. ಆಮೇಲೆ ಈರುಳ್ಳಿ ಹಾಕ್ತೀನಿ ಇದಕ್ಕೆ.
ನೋಡಿ, ಈಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಜಿಂಜರ್ ಹಾಕಿ ಈಗ ತಾಳಿಸ್ತಾ ಇದ್ದೀನಿ ನಾನು. ಇದು ಚೆನ್ನಾಗಿ ತಾಳಬೇಕು. ತಾಳಿಂದ ಅದು ಪೂರ್ತಿ ರವಾಕ ಕೂಡಿಸಿಟ್ಬಿಡ್ತದೆ. ಮುಂಜಾನೆ ಅಂದ್ರೆ ತಣ್ಣಗಾಗೈತವ. ಆಮೇಲೆ ಇದಕ್ಕೆ ಒಂದು ಕಪ್ಪು ಕರ್ಡ್ ಹಾಕೋದು, ಮೊಸರು ಹಾಕಿ ಕಲಸಿ ಆಮೇಲೆ ಅದ್ರ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆ ಕನ್ಸಿಸ್ಟೆನ್ಸಿಗೆ ಇಡ್ಲಿದಕ್ಕೆ ತೊಗೊಂಬರ್ಬೇಕು. ಅದನ್ನು ಸ್ವಲ್ಪ ನೀರು ಹಿಡಿದ್ರು ಹಾಕಬೇಕು. ಆಮೇಲೆ ಕೊನೆಗೆ ಸೋಡಾ ಹಾಕಿ ಚೆನ್ನಾಗಿ ಕಲಸಬೇಕು. ಆಮೇಲೆ ಇಡ್ಲಿ ಮಾಡಬೇಕು. ನಾನು ಕೊನೆವರೆಗೂ ಇದನ್ನು ತೋರಿಸ್ತಾ ಇದ್ದೇನೆ. ಈಗ ನೋಡಿ, ಎರಡು ಥರದ ರವೆ, ಇದು ಶಾವಿಗೆ ಮತ್ತು ಈರುಳ್ಳಿ ಗಿರುಳ್ಳಿ ಎಲ್ಲ ತಾಸಿದ್ರೆಲ್ಲ ಹಾಕಿದ್ದೀನಿ. ಈಗ ಇದು ಆರ್ಲಿಕ್ಕೆ ಬಿಟ್ಟಿದ್ದೀನಿ. ಮಾರ್ನಿಂಗ್ ಇದು ಆರ್ತದೆ ಪೂರ್ತಿ. ಆರಿಂದ ಇದಕ್ಕೆ ಕರ್ಡ್ ಕೂಡಿಸಿ ಆಮೇಲೆ ಮಾಡೋದು ನಾನು ತೋರಿಸ್ಕೊಡ್ತೀನಿ. ಪೂರ್ತಿ ಇದನ್ನು ಚೆನ್ನಾಗಿ ವಿಡಿಯೋ ನೋಡ್ತಾ ಹೋಗ್ರಿ ಕೊನೆವರೆಗೂ. ನೋಡಿ, ಇದಕ್ಕೆ ನಾನು ಶಾವಿಗೆ ಇಡ್ಲಿ ಮಾಡ್ತಾಯಿದ್ದೀನಲ್ಲ, ಮೊಸರು ಹಾಕಿ ಈ ರೀತಿ ಕಲಸಿಟ್ಟಿದ್ದೀನಿ. ಈ ರೀತಿ ಕಲಸಿಟ್ಟಿದ್ದೀನಿ. ಈಗ ಇದೆಲ್ಲ ನೆಂದಿದೆ. ಇನ್ನೊಂದು 10 ನಿಮಿಷ ಇದು ನೆನಿಬೇಕು. ನೆನೆದಿಂದ ಇಡ್ಲಿ ಸೋಡಾ ಹಾಕಿ ಅಥವಾ ಏನೋ ಹಾಕಿ ಸೋಡಾ ಮಾಡ್ಬೋದು. ನೋಡೋಣ, ಇನ್ನೂ ಸ್ವಲ್ಪ ನೆನಿಬೇಕಾಗ್ಯದ, ನೆನಿಲಿಕ್ಕೆ ಇಟ್ಟಿದ್ದೀನಿ ನಾನು ಇದನ್ನೀಗ. ನೋಡಿ, ಈಗ ಶಾವಿಗೆ ಇಡ್ಲಿ ಹಾಕಿದ್ದೀನಿ. ಇದನ್ನು ಇಡ್ಲಿ ಸ್ಟ್ಯಾಂಡ್ನಲ್ಲಿ ಹಾಕಿದ್ದೀನಿ. ಆಮೇಲೆ ಇದನ್ನು ಈಗ ಏನು ಮಾಡ್ತೀನಿ, ಇಡ್ಲಿ ಇದ್ರೊಳಗಿಟ್ಟು ಬೇಯಿಸ್ತೀನಿ ನಾ ಈಗ. ಮೀಡಿಯಮ್ ಮೇಲೆ ಇಟ್ಟದನ್ನು ಬೇಯಿಸ್ಬೇಕೀಗ. ನೋಡಿ, ಈಗ ಡಿಶ್ ಔಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿವೆ. ಇದೇ ರೀತಿ ನೀವು ಅದಂತ ಇದೊಂದು ಶಾವಿಗೆ ತರಿಸ್ಕೊಂಡು ಇಡ್ಲಿ ಮಾಡಿ ನೋಡಿ ಒಂದು ಸಲ, ಚೇಂಜ್ ಆಗ್ತದೆ ಅಷ್ಟೇ. ಅದೇ ರವೆ, ಅದೇ ಇಡ್ಲಿ, ರವಾದ ಇಡ್ಲಿ ಮಾಡಿ ಮಾಡಿ ಬೇಸರಾಗಿರ್ತದಲ್ಲ, ಇದು ತುಂಬ ಚೆನ್ನಾಗಿ ಬರ್ತಾವೆ, ರುಚಿನೂ ಆಗ್ತವೆ. ಇದ್ರ ಜೋಡಿ ಒಂದು ಶೇಂಗಾ ಚಟ್ನಿ ಹೇಳಿದ್ನಲ್ಲ, ಒಂದು ಹಾಕಿದ್ದೀನಿ ನೋಡಿ ಶಾರ್ಟ್ಸ್ನಲ್ಲಿ. ಆ ಶೇಂಗಾ ಚಟ್ನಿ ಹಚ್ಕೊಂಡು ತಿಂದ್ರೆ ತುಂಬ ಚೆನ್ನಾಗಿರ್ತದೆ. Thanks.